ಓಕೆ ಮಕ್ಕಳೇ, ಎಂಟು ಪಾಯಿಂಟ್ ಒಂದನೇ ಅಭ್ಯಾಸ ಎಂಟು ಪಾಯಿಂಟ್ ಒಂದು ಎರಡು ಲೆಕ್ಕ ಆಗಿದೆ. ಇವತ್ತು ಮೂರನೇ ಲೆಕ್ಕ ಮಾಡೋಣ. ಸಮಾನಾಂತರ ಚತುರ್ಭುಜ. ಈ ಪಾಠದಲ್ಲಿ ಫುಲ್ ಸಮಾನಾಂತರ ಚತುರ್ಭುಜನೇ, ಲಕ್ಷಣಗಳು ಗೊತ್ತಿರಬೇಕು ಸಮಾನಾಂತರ ಚತುರ್ಭುಜ. ಓಕೆ, ಸಮಾನಾಂತರ ಚತುರ್ಭುಜ ಎ ಇಲ್ಲಿ ಎಲ್ಲ ಕೊಟ್ಟಿದ್ದಾರೆ, ಚಿತ್ರ ಕೊಟ್ಟಿದ್ದಾರೆ, ಚಿತ್ರ ನೋಡ್ಕೊಂಡು ಅದನ್ನು ಬರೀರಿ. ಎ ಬಿ ಸಿ ಡಿ ಇದೊಂದು ಸಮಾನಾಂತರ ಚತುರ್ಭುಜ. ಈ ರೀತಿ ಒಂದು ಡಯಾಗ್ನ ಅಂದ್ರೆ ಕರ್ಣವನ್ನ ಕೊಟ್ಟಿದ್ದಾರೆ. ಎ ಸಿ ಎ ಸಿ ಒಂದು ಕರ್ಣ, ಮತ್ತೆ ಈ ರೀತಿ ಮಾರ್ಕ್ ಮಾಡಿದ್ದಾರೆ, ಅದನ್ನು ಹಾಗೆ ಮಾರ್ಕ್ ಮಾಡ್ಕೊಳ್ಳಿ. ಸಮಾನಾಂತರ ಚತುರ್ಭುಜ ಎ ಬಿ ಸಿ ಡಿ ಯಲ್ಲಿ A B C D parallelogram ಆಗಿದೆ. ಅದರಲ್ಲಿ ಎ ಸಿ ಏನಾಗಿರ್ತದೆ? ಡಯಾಗ್ನಲ್, ಅದನ್ನ ಕರ್ಣ ಅಂತ ಹೇಳ್ತಾರೆ. ಎ ಸಿ ಅನ್ನ ಕರ್ಣ, ಇಂಗ್ಲಿಷ್ನಲ್ಲಿ ಡಯಾಗ್ನಲ್ ಅಂತ ಹೇಳ್ತಾರೆ. ಎ ಯನ್ನು ದ್ವಿಭಾಗಿಸ್ತದೆ. ಎ ಯನ್ನ ಈ ಲೈನ್ ಉಂಟಲ್ಲ ಮಕ್ಕಳೇ, ಹೀಗಿದೆ ಅಲ್ವಾ, ಇದು ಎ, ಇದನ್ನು ಹೀಗೆ ಬರೆದ್ರೆ ಕಷ್ಟ ಆಗುತ್ತೆ, ಹೀಗಿದೆ ಅಲ್ವಾ, ಹೀಗಿದೆ. ಈ ಲೈನ್ ಬಂತಲ್ಲ, ಈ ಎ ಸಿ ಲೈನ್ ಬಂತಲ್ಲ, ಇದನ್ನು ಡಯಾಗ್ನಲ್ ಅಥವಾ ಕರ್ಣ ಅಂತ ಹೇಳ್ತಾರೆ. ಇದೇನ್ ಮಾಡ್ತದೆ? ದ್ವಿಭಾಗಿಸ್ತದೆ, ಬೈಸೆಕ್ಟ್ ಮಾಡ್ತದೆ. ಬೈಸೆಕ್ಟ್ ಅಥವಾ ದ್ವಿಭಾಗಿಸ್ತದೆ ಅಂತ ಹೆಸರಲ್ಲೇ ಇದೆ. ದ್ವಿ ದ್ವಿ ಅಂತ ಹೇಳಿದ್ರೆ ಎರಡು ಭಾಗ ಮಾಡ್ತದೆ, ಬೈ ಅಂದ್ರೆ ಎರಡು ಭಾಗ ಮಾಡ್ತದೆ. ಅರವತ್ತಿದೆ ಅಂತ ಹೇಳಿದ್ರೆ ಎಷ್ಟೆಷ್ಟು ಮಾಡ್ತದೆ? ಮೂವತ್ ಮೂವತ್ ಮಾಡ್ತದೆ. ನಲ್ವತ್ತಿದ್ರೆ ಇಪ್ಪತ್ತಿಪ್ಪತ್ತು ಡಿಗ್ರಿ ಮಾಡ್ತದೆ, ಬೈಸೆಕ್ಟ್ ಮಾಡ್ತದೆ ಅಂತ ನಾವೇನ್ ಮಾಡ್ಬೇಕು? ದ್ವಿಭಾಗಿಸ್ತದೆ. ಅದು ಕೋನ ಸಿ ಎನ್ ಮೊದಲನೇದು, ಕೋನ ಸಿ ಎನ್ ಮೊದಲನೇದು ಅವ್ರು ಕೊಟ್ಬಿಟ್ಟಿದ್ದಾರೆ. ಕೋನ ಎ ಯನ್ನ ಇದು ದ್ವಿಭಾಗಿಸ್ತದೆ ಅಂತ ಹೇಳಿದ್ರೆ ಒಂದು ಈಕ್ವಲ್ ಟು ಎರಡು. ಇದು ಅರವತ್ತಿದ್ರೆ ಇಲ್ಲಿ ಮೂವತ್ತು, ಇಲ್ಲಿ ಮೂವತ್ತಾಗುತ್ತೆ ಅಂತ ನಾನು ಕೋನ ಹೇಳ್ತೀನಿ, ಯಾಕೆ ಅಂತ ಹೇಳಿದ್ರೆ ಕನ್ಫ್ಯೂಸ್ ಆಗ್ಬಾರ್ದು ಅದಕ್ಕೆ. ಇದು ಮೂವತ್ತು, ಇದು ಮೂವತ್ತಾಗುತ್ತೆ ಅಂತ ಅವ್ರು ಕೊಟ್ಬಿಟ್ಟಿದ್ದಾರೆ ಕೋನ ಏನು. ಈಗ ನಾವು ಪ್ರೂವ್ ಮಾಡಬೇಕು, ಇಲ್ಲಿ ಕೋನ ಮೂರು, ಕೋನ ನಾಲ್ಕು ಅಂತ ತಕೊಂಡ್ರೆ ಇದೆರಡು ಸಹ ಈ ಈ ಲೈನು ಕೋನ ಸಿ ಅನ್ನು ಸಹ ದ್ವಿಭಾಗಿಸ್ತದೆ ಅಂತ ಪ್ರೂವ್ ಮಾಡಬೇಕು. ಈಗ ಇದನ್ನು ನೋಡಿದ ತಕ್ಷಣ ನಿಮಗೆ ಈ ಎರಡು ತ್ರಿಭುಜ ತಗೊಂಡು ಎರಡನ್ನ ಸರ್ವಸಮ ಅಂತ ಮಾಡಿದಾಗ, ಸರ್ವಸಮ ಆದಾಗ ಏನಾಗುತ್ತೆ? ಎರಡು ತ್ರಿಭುಜಗಳು ಸರ್ವಸಮ ಆದಾಗ ಬಾಹುಗಳು ಸಮ, ಕೋನಗಳು ಸಮ ಆಗುತ್ತೆ. ಆ ರೀತಿ ಬೇಕಾದ್ರೂ ಮಾಡ್ಬೋದು. ಅಥವಾ ಈ ರೀತಿ ಇದೊಂದು ಸ್ವಲ್ಪ ಈಸಿಯಾಗಿ ಮಾಡೋಣ. ಹೇಗೆ ಮಾಡೋಣ ಅಂತ ಹೇಳಿದ್ರೆ ಅದು ಸಹ ಈಸಿನೇ. ಯಾವ್ದು ನಿಮ್ಗೆ ಈಸಿ ಇದೆ, ನಿಮ್ ನಿಮ್ಮಲ್ಲಿ ಟೀಚರ್ಸ್ ಆ ಮೆಥಡಲ್ಲಿ ಮಾಡಿದ್ರೆ ಈ ಎರಡು ತ್ರಿಭುಜವನ್ನು ತಗೊಂಡು ಸರ್ವಸಮ ಅಂತ ಮಾಡಿ ಕೋನ ನಾ ಮೂರು ಈಕ್ವಲ್ ಟು ಕೋನ ನಾಲ್ಕು ಸಿ ಪಿ ಸಿ ಟಿ ಆ ಇದರಲ್ಲಿ ಮಾಡಿದ್ರು ಅದು ಸರಿ ಮಕ್ಕಳೇ, ಅದು ತಪ್ಪು ಅಂತಲ್ಲ. ನಾನೀಗ ಮಾಡ್ತಾ ಇರುವಂಥ ಮೆಥಡು, ನಾವು ಕೋನ್ ರೇಖೆಗಳು ಮತ್ತು ಕೋನಗಳು ಅದರಲ್ಲಿ ಕಲ್ತಿದ್ದೀವಲ್ಲ, ಅದನ್ನು ತಗೊಳ್ಳೋಣ. ಏನು ತಗೊಳ್ತೀನಿ ಅಂತ ಹೇಳಿದ್ರೆ ಈಸಿ ಆಗಲಿ ಅಂತ ಈಗ ಎ ಡಿ, ಈ ಎ ಡಿ ಲೈನನ್ನು ತಗೊಳ್ತೀನಿ, ಈ ಬಿ ಸಿ ಲೈನನ್ನು ತಗೊಳ್ತೀನಿ. ಇದು ಎ ಸಿ ಅಲ್ವಾ, ಎ ಸಿ ಅನ್ನ ಛೇದಕ ರೇಖೆ, ಟ್ರಾನ್ಸ್ವರ್ಸಲ್. ನೋಡಿದ ತಕ್ಷಣ ಝೆಡ್ ಶೇಪಲ್ಲಿ ಬಂತು.
ಝೆಡ್ ಶೇಪಲ್ಲಿ ಬಂತು ಅಂತ ಹೇಳಿದ ತಕ್ಷಣ ನೀವೇನ್ ಬರಿತೀರಿ? ಇದು ಇಂಟೀರಿಯರ್ ಅಲ್ವಾ, ಹಾ, ಆಲ್ಟರ್ನೇಟ್ ಇಂಟೀರಿಯರ್ ಆಂಗಲ್ ಅಥವಾ ಪರ್ಯಾಯ ಕೋನಗಳು. ಝೆಡ್ ಆಕಾರದಲ್ಲಿ ಬಂದೆ, ಉಲ್ಟಾ ಹೇಗೆ ಝೆಡ್ ಬರಲಿ, ಅರ್ಥ ಆಯ್ತಲ್ವಾ? ಅದನ್ನ ಏನಂತ ಹೇಳ್ತೀವಿ? ಈ ರೀತಿ ಕೋನಗಳು ಉಂಟಾದ ತಕ್ಷಣ ಇದನ್ನ ಏನಂತ ಹೇಳ್ತೀವಿ ಮಕ್ಕಳೇ? ಪರ್ಯಾಯ ಕೋನಗಳು, ಆಲ್ಟರ್ನೇಟ್ ಆಂಗಲ್ಸ್ ಅಂತ ಹೇಳ್ತೀವಿ. ಈಗ ಕೋನ ಒಂದು ಈಕ್ವಲ್ ಟು ಕೋನ ಮೂರು ಅಂತ ಹೇಳ್ಬೋದಾ? ಏನಂತ ಬರೀತೀರಾ? ಬರೆಯೋಣ ಈಗ. ಈಗ ಫಸ್ಟ್ ಅವ್ರು ಕೊಟ್ಟಿದ್ದಾರೆ ಕೋನ ಒಂದು ಈಕ್ವಲ್ ಟು, ನಾವು ಹಾಗೆ ಬರ್ಕೊಳ್ಳೋಣ, ಕೋನ ಒಂದು ಈಕ್ವಲ್ ಟು ಕೋನ ಎರಡು ಅಂತ ತಗೊಳ್ಳೋಣ. ಈಗ ನಾನೇನ್ ಮಾಡ್ತೀನಿ, ಎ ಡಿ ಸಮಾನಾಂತರ ಪ್ಯಾರಲಲ್ ಯಾವುದಕ್ಕೆ? ಬಿ ಸಿಗೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಎ ಡಿ ಸಮಾನಾಂತರ ಬಿ ಸಿ. ಯಾವುದು ಛೇದಕ ರೇಖೆ? ಇದು. ಅರ್ಥ ಆಯ್ತಲ್ಲ? ಇದೆರಡು ಪ್ಯಾರಲಲ್ ಲೈನ್ಸ್ ಆಗಿದ್ರೆ ನಾವು ಇದನ್ನ ಹೀಗೆ ತಕೊಂಡ್ರೆ, ಅರ್ಥ ಆಯ್ತಲ್ವಾ? ಆಗ ಇದೆಂತಹ ಕೋನ ಆಗುತ್ತೆ? ಆಲ್ಟರ್ನೇಟ್ ಆಂಗಲ್ ಅಂದ್ರೆ ಪರ್ಯಾಯ ಕೋನ ಆಗುತ್ತೆ. ಆಗ ಅದನ್ನೇ ಬರಿತೀನಿ, ಕೋನ ಒಂದು ಕೋನ ಒಂದು ಈಕ್ವಲ್ ಟು ಕೋನ ಮೂರು. ಎಂಥ ಕೋನಗಳಿದು ಇಲ್ಲಿ ಬರ್ಕೊಳ್ಳಿ. ಇನ್ನೊಂದು ಯಾವುದು? ಎ ಸಿ ಅನ್ನ ಏನಂತ ಬರಿತೀರಾ? ಎ ಸಿ ಛೇದಕ ರೇಖೆ, ಟ್ರಾನ್ಸ್ವರ್ಸಲ್ ಅಂತ ಇಂಗ್ಲಿಷ್ನಲ್ಲಿ ಬರ್ಕೊಳ್ತಾರೆ, ಬರ್ಕೊಳ್ಬೇಕು. ಅರ್ಥ ಆಯ್ತಲ್ವಾ? ಯಾರೆಲ್ಲ ಕೇಳ್ತಾ ಇದ್ದೀರಾ ಅವರು. ಕೋನ ಒಂದು ಈಕ್ವಲ್ ಟು ಕೋನ ಮೂರು. ಯಾಕೆ ಕೋನ ಒಂದು? Alternate angle, alternate interior angle ಅಂತ ಬರ್ಕೊಳ್ಳಿ ನೀವು. ಪರ್ಯಾಯ ಕೋನ, ಪರ್ಯಾಯ ಕೋನ. ಮತ್ತೆ ಇನ್ನೊಂದು ಕೋನ ಎರಡು ಈಕ್ವಲ್ ಟು, ಜಸ್ಟ್ ಇದನ್ನ ತಗೊಂಡ್ರೆ, ಈ ಕಡೆದನ್ನ ತಗೊಂಡ್ರೆ, ಫಸ್ಟ್ ನಾನು ಒಂದು, ಇದು ಒಂದು, ಇದು ಎರಡು. ಆಗ ಇದು ಯಾವ ರೀತಿ ಬಂತು ಮಕ್ಕಳೇ? ಈ ರೀತಿ ಬಂತು, ಝೆಡ್ ಆಕಾರ ಅಲ್ವಾ? ನೆಕ್ಸ್ಟ್ ನಾನು ಇದನ್ನ ಬಿಟ್ಬಿಡ್ತೀನಿ, ಹೀಗೆ ತಗೊಂಡು ಹೀಗೆ ತಗೊಂಡು ಇದನ್ನು ಬಿಟ್ರೆ ಹೀಗೆ ಬಂತು. ಇಲ್ಲೊಂದು ಕೋನ ಉಂಟಾಯ್ತು, ಇಲ್ಲೊಂದು ಕೋನ, ಈ ಲೈನಲ್ಲಿ, ಈ ಲೈನ್ ಇರಲಿ, ಈ ಲೈನಲ್ಲಿ ಇಲ್ಲೊಂದು ಕೋನ ಆಗಿದೆ, ಇಲ್ಲೊಂದು ಕೋನ ಆಗಿದೆ. ಅದು ಇದನ್ನ ನಾನು ಎರಡು ಅಂತ ತಗೊಳ್ತೀನಿ, ಇದನ್ನ ನಾನು ನಾಲ್ಕು ಅಂತ ತಗೊಳ್ತೀನಿ. ಸೊ ಕೋನ ಎರಡು ಈಕ್ವಲ್ ಟು ಕೋನ ನಾಲ್ಕು ಏನಂತ ಬರಿತೀರಾ? ಪರ್ಯಾಯ ಕೋನ, ಆಲ್ಟರ್ನೇಟ್ ಇಂಟೀರಿಯರ್ ಆಂಗಲ್ ಅಂತ ಬರಿತೀರಾ. ಕೊಟ್ಟಿದ್ದಾರೆ ಇಲ್ಲಿ ದತ್ತದಲ್ಲಿ ಕೊಟ್ಟಿದ್ದಾರೆ, ಏನಂತ ಕೊಟ್ಟಿದ್ದಾರೆ? ಕೋನ ಒಂದು ಈಕ್ವಲ್ ಟು ಕೋನ ಎರಡು ಅಂತ ಕೊಟ್ಟಿದ್ದಾರೆ. ಅರ್ಥ ಸ್ವಲ್ಪ ಯೋಚನೆ ಇಟ್ಕೊಳ್ಳಿ. ಇದು ಮೂವತ್ತು, ಇದು ಮೂವತ್ತು ಅಂತ ನಾನು ಹೇಳ್ತಿಲ್ಲ, ಅರವತ್ತಿದ್ರೆ ಇದು ಮೂವತ್ತು, ಇದು ಮೂವತ್ತಾಗುತ್ತೆ. ನಾನು ಇಲ್ಲಿ ಬರ್ದೆ ಕೋನ ಒಂದು ಈಕ್ವಲ್ ಟು ಕೋನ ಮೂರು, ಕೋನ ಮೂರು ಹೇಳಿದೆ, ಇದು ಒಂದು, ಇದು ಮೂರು ಅಂತ ಇದು ಮೂವತ್ತಾಗುತ್ತಲ್ವಾ? ಕೋನ ಎರಡು ಈಕ್ವಲ್ ಟು ಕೋನ ನಾಲ್ಕು ಅಂತ ಬರ್ತೀನಿ. ಆಗ ಇದು ಸಹ ಎಷ್ಟಾಗುತ್ತೆ? ಎರಡು ಅಂತ ಹೇಳಿದ್ರೆ ಮೂವತ್ತು, ಎಲ್ಲವೂ ನಾಲ್ಕು ನಾಲ್ಕು ಆಯ್ತಾ? ಸರಿ, ಎಲ್ಲವೂ ನಾಲ್ಕು ಕೋನವೂ ಸಹ ಮೂವತ್ತ್ ಮೂವತ್ತು ಡಿಗ್ರಿ ಆಯ್ತಾ? ಆಗ ನಾವೇನಂತ ಬರಿಬೋದು? ಇದನ್ನ ಸಮೀಕರಣ ಒಂದು, ಇದು ಈಕ್ವೇಶನ್ ಟೂ ಅಂತದೆ. ಒಂದು ಮತ್ತು ಎರಡರಿಂದ, ಒಂದು ಮತ್ತು ಎರಡರಿಂದ ಅರ್ಥ ಆಯ್ತಲ್ಲ ಮಕ್ಕಳೇ? ಕೋನನ ಹೇಳಿದಾಗ ನಿಮ್ಗೆ ಅರ್ಥ ಆಗಿರ್ಬೋದು ಅಂತ ತಿಳ್ಕೊಳ್ತೀನಿ. ಫಸ್ಟು ಕೋನ ಒಂದು ಈಕ್ವಲ್ ಟು ಕೋನ ಎರಡು ಅಂತ ಫಸ್ಟೇ ಕೊಟ್ಟಿದ್ದಾರೆ.
ಏನ್ ಮಾಡ್ತದಂತೆ? ಈ ರೇಖೆ ಎ ಸಿ ಕರ್ಣ ಇದನ್ನು ದ್ವಿಭಾಗಿಸ್ತದೆ. ದ್ವಿಭಾಗಿಸ್ತಂತೆ ಎರಡು ಭಾಗ ಮಾಡ್ತದೆ, ಎರಡು ಈಕ್ವಲ್ ಪಾರ್ಟ್ ಮಾಡ್ತದೆ. ಬೈಸೆಕ್ಟ್ ಅಂತಂದ್ರೆ ಈಕ್ವಲ್. ಸಿಕ್ಸ್ಟಿ ಇದ್ದಿದ್ದು ತರ್ಟಿ ತರ್ಟಿ ಆಗುತ್ತೆ, ಫಾರ್ಟಿ ಇದ್ದಿದ್ದು ಟ್ವೆಂಟಿ ಟ್ವೆಂಟಿ ಆಗುತ್ತೆ. ಆಗ ಇದು ಟ್ವೆಂಟಿ ಇದು ಟ್ವೆಂಟಿ ಆದ್ರೆ ನಾನು ಇದು ಟ್ವೆಂಟಿ ಅಂದ್ರೆ ಇದು ಸಹ ಟ್ವೆಂಟಿ ಅಲ್ವಾ, ಇದು ಟ್ವೆಂಟಿ ಆದ್ರೆ ಇದು ಸಹ ಟ್ವೆಂಟಿ ಅಲ್ವಾ? ಯಾಕೆ? ಇದೆರಡು ಆಲ್ಟರ್ನೇಟ್, ಅದು ಪರ್ಯಾಯ ಕೋನಗಳು. ಇದು ಒಂದು ಮತ್ತೆ ಎರಡರಿಂದ ನಾನು ಏನು ತಗೊಳ್ತೀನಿ, ಕೋನ ಒಂದು ಈಕ್ವಲ್ ಟು ಕೋನ ಎರಡು, ಕೋನ ಮೂರು, ಕೋನ ನಾಲ್ಕು. ಎಲ್ಲವೂ ಏನಾಯಿತು ಮಕ್ಕಳೇ? ಎಲ್ಲವೂ ಈಕ್ವಲ್ ಆಯಿತು. ಇದರಿಂದ ನಾನು ಏನು ಬರಿಬೋದು? ಕೋನ ಮೂರು ನಮಗೆ ಬೇಕಾಗಿರೋ ತಾನೆ, ಕೋನ ಮೂರು ಈಕ್ವಲ್ ಟು ಕೋನ ನಾಲ್ಕು. ಕೋನ ಮೂರು ಕೋನ ನಾಲ್ಕು ಆಗಬೇಕಾದ್ರೆ ಎ ಸಿ ಏನು ಮಾಡ್ತಾ ಇದೆ? ಎ ಸಿ ಕರ್ಣ ಯಾವ ರೇಖೆಯನ್ನ ಸಾರಿ ಕೋನವನ್ನ ಬರಿಬೇಕು. ಅಲ್ಲಿ ಪ್ರಶ್ನೆಯಲ್ಲಿ ಏನು ಕೇಳಿದಾರೋ ಅದನ್ನ ಹಾಗೇ ಬರೆದ್ಬಿಡಿ ಮಕ್ಕಳೇ. ಏನಂತ? ಸಿ ಅನ್ನ ಸಹ ದ್ವಿಭಾಗಿಸ್ತದೆ, ಕೋನ ಸಿ ಅನ್ನು ಸಹ ದ್ವಿಭಾಗಿಸ್ತದೆ ಅಂತ, ಕೋನ ಸಿ ಅನ್ನು ಸಹ ಬೈಸೆಕ್ಟ್ ಮಾಡ್ತದೆ. Diagonal A C bisect angle C ಅಂತ ಬರೀರಿ. ಅರ್ಥ ಆಯ್ತಲ್ವಾ? ನೀವು ಕರ್ಣ ಎ ಸಿ ಕೋನ ಸಿ ಅನ್ನು ದ್ವಿಭಾಗಿಸ್ತದೆ ಅಂತ ಬರಿಬೇಕು ಮಕ್ಕಳು. ಕರ್ಣ ಎ ಸಿ ಕರ್ಣ ಕೋನ ಸಿ ಅನ್ನು ದ್ವಿಭಾಗಿಸುತ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಸಿ ಇದೆಯಲ್ವಾ? ಹಾ, ಸ್ವಲ್ಪ ತಲೆ ಓಡಿಸ್ಬಿಟ್ರೆ ಈಸಿಯಾಗಿ ಮಾಡ್ಬಿಡ್ಬೋದು, ಏನ್ ತಪ್ಪಿಲ್ಲ ಮಕ್ಕಳೇ. ಯಾವ ಮೆಥಡ್ ಬೇಕಾದ್ರೂ ಮಾಡ್ಬೋದು, ಈ ಮೆಥಡ್ ಬೇಕಾದ್ರೂ ಮಾಡ್ಬೋದು, ಆ ಮೆಥಡ್ ಯಾವ್ದು ನಿಮಗೆ ಈಸಿ ಅನ್ಸುತ್ತೆ ಅದನ್ನ ಮಾಡಿ. ಓಕೆ, ಹ್ಮ್ ನೆಕ್ಸ್ಟ್ ಪ್ರಶ್ನೆ, ಎ ಬಿ ಸಿ ಡಿ ಒಂದು ವಜ್ರಾಕೃತಿ ಎಂದು ತೋರಿಸಿ. ಈಗ ನಿಮಗೆ ವಜ್ರಾಕೃತಿದು ಗುಣಲಕ್ಷಣ ಗೊತ್ತಿರಬೇಕು. ವಜ್ರಾಕೃತಿ ರಾಂಬಸ್ ಅಂತ ಹೇಳ್ತಾರೆ. ನಾವೇನ್ ಮಾಡ್ಬೇಕಂತೆ, ಇದನ್ನ ಇದು ಗೊತ್ತಿರ್ಬೇಕು ಮಕ್ಕಳೇ, ಇದು ನಾನು ಅಳಿಸ್ತಾ ಇದ್ದೀನಿ. ಎ ಬಿ ಸಿ ಡಿ ಒಂದು ರಾಂಬಸ್. ರಾಂಬಸ್ದು ರಾಂಬಸ್ ಅಂದ್ರೆ ವಜ್ರಾಕೃತಿ. ವಜ್ರಾಕೃತಿಯ ಲಕ್ಷಣ ಏನು? ವಜ್ರಾಕೃತಿಯ ಲಕ್ಷಣ ಎಲ್ಲಾ ಬಾಹುಗಳು ಸಮವಾಗಿರ್ತದೆ. ವಜ್ರಾಕೃತಿಯಲ್ಲಿ ಏನಾಗಿರ್ತದೆ? ಎಲ್ಲಾ ಬಾಹುಗಳು ಸಮವಾಗಿರ್ತದೆ ಅಂತ. ಈಗ ನೀವು ಮೇಲೆ ಏನ್ ಸಾಧಿಸಿದ್ರಿ? ಕೋನ ಒಂದು ಈಕ್ವಲ್ ಟು ಕೋನ ಎರಡು, ಎಲ್ಲ ಕೋನಗಳು ಸಮ ಅಂತ ಸಾಧಿಸಿದ್ರಿ. ಈಗ ನಾನು ಎ ಬಿ ಸಿ ತ್ರಿಭುಜ ತಗೊಳ್ತೀನಿ ಮಕ್ಕಳು. ಒಂದು ಇದು ಈ ತ್ರಿಭುಜ ಮಾತ್ರ ತಗೊಳ್ತೀನಿ. ಈಗ ತ್ರಿಭುಜ ಎ ಬಿ ಸಿ, ಇದು ಕಂಟಿನ್ಯೂಷನ್ ಮೇಲಿಂದ ಮಾಡಿದ್ದು, ಅದು ಗೊತ್ತಿರ್ಬೇಕು, ಅದ್ರದ್ದು ನಿಮ್ ರಿಸಲ್ಟ್ ಗೊತ್ತಿರ್ಬೇಕು ನಿಮಗೆ. ಎ ಬಿ ಸಿ ತ್ರಿಭುಜ ತಗೊಳ್ತೀನಿ. ಈಗ ತಾನೇ ನಾನು ಹೇಳಿದ್ದೀನಿ ಎಲ್ಲ ಕೋನ ಇದೆಲ್ಲವೂ ಒಂದೇ ಮೂವತ್ತು ಮೂವತ್ತು ಬಂದು ಅಕಸ್ಮಾತ್ ನಾವು ತಗೊಂಡ್ರೆ ಸಿಕ್ಸ್ಟಿ ಸಿಕ್ಸ್ಟಿ ಅಂತ ತಗೊಂಡ್ರೆ ಬೈಸೆಕ್ಟ್ ಮಾಡಿದಾಗ ತರ್ಟಿ ತರ್ಟಿ ಅಥವಾ ಫಾರ್ಟಿ ಇದ್ದಿದ್ದು ಟ್ವೆಂಟಿ ಟ್ವೆಂಟಿ ಈಕ್ವಲ್ ಅಂತ ಹೇಳಿದ್ದೀನಿ. ಈಗ ನಾವು ಟ್ರಯಾಂಗಲ್ಸ್ ಅಲ್ಲಿ ಕಲ್ತಿರುವಂತ ಇದನ್ನ ನಾಲ್ಕು ಅಂತ ಬರಿತೀನಿ. ಈಗ ತ್ರಿಭುಜ ಎ ಬಿ ಸಿ, ಈ ಎ ಬಿ ಸಿ ಅನ್ನು ತಗೊಂಡಿದ್ದೀನಿ. ನಮಗೆ ಗೊತ್ತು ಕೋನ ಎರಡು ಈಕ್ವಲ್ ಟು ಕೋನ ಮೂರು. ಎಲ್ಲಿಂದ ಸಾಧಿಸಿದೆ? ಈಗ ತಾನೇ ನೀವು ಸಾಧಿಸಿದಿರ ಮೇಲೆ ಅಲ್ವಾ? ಈಗ ತಾನೇ ಸಾಧಿಸಿದೀವಿ ಮೇಲೆ.
ಈಗ ಕೋನ ಎರಡಕ್ಕೆ, ಈ ಕೋನಕ್ಕೆ ಅಭಿಮುಖವಾಗಿರುವ, ಆಪೋಸಿಟ್ ಆಗಿರುವಂತಹ ಸೈಡ್ ಯಾವುದು? ಪಿ ಸಿ ಅಲ್ವಾ? ಈ ಕೋನ ಮೂರಕ್ಕೆ, ಈ ಕೋನ ಮೂರು ಉಂಟಲ್ವಾ, ಕೋನ ಮೂರಕ್ಕೆ ಅಭಿಮುಖವಾಗಿರುವ ಸೈಡ್ ಯಾವುದು? ಎ ಬಿ ಅಲ್ವಾ? ಬಿ ಸಿ ಮತ್ತು ಎ ಬಿ. ಇದೆಲ್ಲಿಂದ ಬಂತು ಮಕ್ಕಳೇ? ನಾವು ಕಲ್ತಿದ್ದೀವಿ ಸಮದ್ವಿಬಾಹು, ಎರಡು ಸಮಕೋನಗಳಿಗೆ ಅಭಿಮುಖವಾಗಿರುವ ಬಾಹುಗಳು ಸಮ ಅಲ್ವಾ? Side opposite to equal angle, ಇದೆರಡು ಈಕ್ವಲ್ ಆಂಗಲ್ ಆದಾಗ ಆಪೋಸಿಟ್ ಸೈಡ್, ಈ ಆಂಗಲ್ಗೆ ಆಪೋಸಿಟ್ ಸೈಡ್ ಯಾವುದು ಅದು ಸಹ ಏನಾಗಿರ್ತದೆ? ಈಕ್ವಲ್ ಆಗಿರ್ತದೆ. ಅದ್ರದ್ದು ಕೊರಲರಿ ಏನ್ ಕಲ್ತಿದೀವಿ? ಸೈಡ್ ಈಕ್ವಲ್ ಇದ್ರೆ ಅದ್ರದ್ದು ಆಪೋಸಿಟ್ ಆಗಿರುವಂತಹ ಆಂಗಲ್ ಸಹ, ಕೋನಗಳು ಸಹ ಸಮ. ಇದಿಷ್ಟು ಉಲ್ಟಾನು ಗೊತ್ತಿರಬೇಕು, ನೇರನೂ ಗೊತ್ತಿರಬೇಕು. ಅರ್ಥ ಆಯ್ತಲ್ವಾ ಮಕ್ಕಳೇ? ಆಗ ನಮಗೆ ಬಂತು B C equal to A B ಅಂತ ನಾವು ಸಾಧಿಸ್ತು. B C equal to A B ಅಂತ ಆಯ್ತು. ಆದ್ರೆ ನಮಗೆ ಗೊತ್ತಿದೆ ಸಮಾನಾಂತರ ಚತುರ್ಭುಜ ಅಂತ ಹೇಳಿದ್ರೆ ಏನಂತ ಗೊತ್ತಿದೆ? ಅಭಿಮುಖ ಬಾಹುಗಳು ಸಮ ಅಂತ. ಆಗ ಬಿ ಸಿ ಇದೆರಡು ಸಮ ಆದ್ರೆ ಬಿ ಸಿಗೆ ಯಾವ್ದು ಸಮ? ಬಿ ಸಿಗೆ ಸಮ ಎ ಡಿ. ಮತ್ತೆ ಎ ಬಿಗೆ ಯಾವ್ದು ಸಮ? ಎ ಬಿಗೆ ಸಮ ಡಿ ಸಿ. ಆಗ ಎಲ್ಲವೂ ಸಮ ಆಯ್ತು. ಇದು ಮೂರು ಸೆಂಟಿಮೀಟರ್ ಇದ್ರೆ ಇದು ಸಹ ಮೂರು ಸೆಂಟಿಮೀಟರ್ ಅಂತ ಫಸ್ಟ್ ನಾವು ಪ್ರೂವ್ ಮಾಡ್ತೀವಿ. ಆಗ ಇದು ಮೂರು ಸೆಂಟಿಮೀಟರ್ ಆದ್ರೆ ಇದು ಎಷ್ಟಿರ್ತದೆ? ಮೂರು ಸೆಂಟಿಮೀಟರ್ ಇರ್ತದೆ. ಇದು ಮೂರು ಸೆಂಟಿಮೀಟರ್ ಇದು ಎಷ್ಟಾಗುತ್ತೆ? ಮೂರು ಸೆಂಟಿಮೀಟರ್. ಯಾಕೆ ಅಂತ ಹೇಳಿದ್ರೆ ಸಮಾನಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ. ಈಗ ಎಲ್ಲವೂ ಸಮ ಆಗಿದ್ರಿಂದ A B A B C D ಒಂದು ರಾಂಬಸ್ ಅಂತ ಇಂಗ್ಲಿಷಲ್ಲಿ ಬರೀ ನೀವು. ಎ ಬಿ ಸಿ ಡಿ ಒಂದು ವಜ್ರಾಕೃತಿ. ಈಸಿ ಇಲ್ವಾ? ಎರಡೇ ಲೈನಲ್ಲಿ ಬಂದೋಯ್ತು. ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಈಸಿಯಾಗಿ ಮಾಡ್ಬಿಡ್ಬೋದು. ಓಕೆ, ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ಸೈಡ್ ಈಕ್ವಲ್ ಆಗಿದೆ, ಎಲ್ಲಾ ಬದಿಗಳು ಈಕ್ವಲ್ ಆಗಿ ಸಮ ಆಗಿದೆ ಅಲ್ವಾ? A B C equal to A B equal to A D ಎಲ್ಲವೂ ಸಮ ಆಗಿರೋದ್ರಿಂದ ಇದೊಂದು ವಜ್ರಾಕೃತಿ. ಅರ್ಥ ಆಯ್ತಲ್ವಾ? ನೀವು ಅದನ್ನ ಬರೆದ್ರೆ ಆಯ್ತು ರೀಸನ್.